ಪರೀಕ್ಷೆಯಲ್ಲಿ ಯಶಸ್ಸು ಸಂಪಾದಿಸಬೇಕು, ಉತ್ತಮ ಅಂಕಗಳನ್ನು ಪಡೆದುಕೊಳ್ಬೇಕು, ಪಾಸ್ ಮಾಡಿಕೊಳ್ಬೇಕಂದಾಗ ಇದಕ್ಕೆ ಉತ್ತಮವಾಗಿರುವಂಥ ಸಿದ್ಧತೆ ಬಹಳ ಅವಶ್ಯಕತೆ ಇರುವಂಥದ್ದು ಆಗಿರ್ತದೆ. S S L C ಎರಡ್ ಸಾವಿರದ ಇಪ್ಪತ್ತೈದರ ಪರೀಕ್ಷೆ ಇನ್ನೇನು ಕೆಲವೇ ದಿನಗಳು ಉಳಿದಿರುವಂಥದ್ದಾಗಿರ್ತದೆ. ಈ ಒಂದು ಕೆಲವೇ ದಿನಗಳು ಉಳಿದಿರುವಂತಹ ಸಂದರ್ಭದಲ್ಲಿ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ five day challenge five marks ಕಂಪಲ್ಸರಿಯಾಗಿ ತೆಗೆದುಕೊಳ್ಳುವಂತಹ ಒಂದು ವಿಡಿಯೋವನ್ನು ಪ್ರಾರಂಭಿಸಿರುವಂಥದ್ದಾಗಿರ್ತದೆ. ಇಲ್ಲಿ ಐದು ದಿನಗಳ ಚಾಲೆಂಜ್ ಆಗಿ ತೆಗೆದುಕೊಂಡು ಈ ಪ್ರತಿ ದಿನದ ಒಂದು ಚಾಲೆಂಜ್ನಲ್ಲಿ ಈ ಒಂದು ಮ್ಯಾಪ್ಗೆ ಸಂಬಂಧಿಸಿರುವಂತಹ ಪ್ರಶ್ನೆಗಳನ್ನು ಉತ್ತರಿಸಿ ಪ್ರಾಕ್ಟೀಸ್ ಮಾಡಿ ಪ್ರಾಕ್ಟೀಸ್ ಮಾಡಿಕೊಂಡು ಐದು ಅಂಕಗಳನ್ನು ಇಲ್ಲಿ ಸಂಪಾದನೆ ಮಾಡಿಕೊಳ್ಳುವುದಕ್ಕೆ ಸಂಬಂಧಿಸಿದಂತೆ ನಾವು ವಿಡಿಯೋವನ್ನು ಸಿದ್ಧಪಡಿಸ್ತಾ ಇರುವಂಥದ್ದಾಗಿರ್ತದೆ. ಈ ವಿಡಿಯೋದಲ್ಲಿ Day one ಚಾಲೆಂಜ್ನ Day one ವಿಡಿಯೋ ಇದಾಗಿರುವಂಥದ್ದಾಗಿರ್ತದೆ. ಐದು ದಿನ ಇದೇ ರೀತಿಯಾಗಿರುವಂಥ ಚಾಲೆಂಜ್ಗಳನ್ನು ಕಂಪ್ಲೀಟ್ ಮಾಡ್ಕೋತಾ ಕಂಪ್ಲೀಟ್ ಮಾಡ್ಕೋತಾ S S L C ಪರೀಕ್ಷೆಯಲ್ಲಿ ಸಮಾಜ ವಿಜ್ಞಾನ ವಿಷಯದಲ್ಲಿ ಬರುವಂಥ ನಕಾಶೆಯ ಐದು ಪ್ರಶ್ನೆಯ ಐದು ಅಂಕಗಳನ್ನು ಹೇಗೆ ಸಂಪಾದನೆ ಮಾಡಿಕೊಳ್ಳುವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂಥ ವಿಡಿಯೋನ ವೀಕ್ಷಿಸಿ ಐದು ದಿನದ ಚಾಲೆಂಜನ್ನು ಕಂಪ್ಲೀಟ್ ಮಾಡಿಕೊಳ್ಳಿ ಹಾಗೂ ಐದನೇ ದಿನದಲ್ಲಿ ಒಂದು ವಿಶೇಷವಾಗಿರುವಂಥ ಟ್ರಿಕ್ ಅನ್ನು ಸಹ ನೋಡ್ಕೊಂಡು ಬರೋಣ. ಈ ಒಂದನೇ ದಿನದ ವಿಡಿಯೋದಲ್ಲಿ ಯಾವ ಒಂದು ಅಂಶಗಳಿಗೆ ಸಂಬಂಧಿಸಿದಂತೆ ನಕಾಶೆಯಲ್ಲಿ ನೋಡ್ಕೊಳ್ಳೋದು ಅನ್ನೋದನ್ನ ಈಗ ನೋಡ್ಕೊಂಡು ಬರೋಣ. ಮೂವತ್ತೆಂಟನೇ ಪ್ರಶ್ನೆಗೆ ಸಂಬಂಧಿಸಿದಂತೆ ನಾವು ನೋಡ್ಕೊಂಡು ಬರ್ತಾ ಇರುವಂಥದ್ದಾಗಿರ್ತದೆ. ಮೂವತ್ತೆಂಟನೇ ಪ್ರಶ್ನೆ ಇರುವಂಥದ್ದು ಆರನೇ ವಿಭಾಗ. ಮೂವತ್ತೆಂಟನೇ ಪ್ರಶ್ನೆ ಇರುವಂಥದ್ದು ಏನ್ ಕೇಳಿದ್ದಾರೆ, ನಿಮಗೆ ನೀಡಿರುವ ಭಾರತದ ನಕ್ಷೆಯಲ್ಲಿ ಕೆಳಗಿನವುಗಳಲ್ಲಿ ಯಾವುದಾದ್ರೂ ಐದನ್ನು ಗುರುತಿಸಿ ಅಂತ ಹೇಳಿ ಕೇಳಿರುವಂಥದ್ದು. ಹಿಂದಿನ ವರ್ಷದ ಪರೀಕ್ಷೆಯ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಮೂವತ್ತೆಂಟನೇ ಪ್ರಶ್ನೆ ಇರುವಂಥದ್ದಾಗಿತ್ತು. ಈಗಿನ ಒಂದು ಮಾದರಿ ಪ್ರಶ್ನೆ ಪತ್ರಿಕೆ ಪ್ರಕಟಿಸಿರುವುದರಲ್ಲೂ ಸಹ ಮೂವತ್ತೆಂಟನೇ ಪ್ರಶ್ನೆ ಇರುವಂಥದ್ದಾಗಿದೆ. ಆದರೆ ಒಂದು ವಿಶೇಷತೆಯನ್ನು ಗಮನಿಸಿ, ಏನು ಬದಲಾವಣೆ ಇದೆ? ನಿಮಗೆ ನೀಡಿರುವ ಭಾರತದ ನಕ್ಷೆಯಲ್ಲಿ ಅಂತ ಹೇಳಿದ್ದಾರೆ. ಮುಂಚೆ ನೀವು ಭಾರತದ ನಕ್ಷೆಯನ್ನು ಬಿಡಿಸಿ ಸ್ಥಳಗಳನ್ನು ಗುರುತಿಸಿ ಅಂತ ಹೇಳಿ ಕೇಳುವಂಥದ್ದಾಗಿತ್ತು. ಆದರೆ ಈಗ ನಕ್ಷೆಯನ್ನು ಕೊಟ್ಟಿರುವಂಥದ್ದಾಗಿರ್ತದೆ, ನಿಮಗೆ ನೀಡಿರುವ ಭಾರತದ ನಕ್ಷೆಯಲ್ಲಿ ಅಂತ ಕೇಳಿದ್ದಾರೆ. ಮತ್ತು ಇನ್ನೂ ಒಂದು ಬದಲಾವಣೆ ಏನು ಅಂದಾಗ, ಮುಂಚೆ ನಾಲ್ಕು ಸ್ಥಳಗಳನ್ನು ಕೊಟ್ಟು ನಕಾಶೆ ಬರೆದು ಅದರಲ್ಲಿ ಗುರುತಿಸುವುದಕ್ಕೆ ಕೇಳುವಂಥದ್ದಾಗಿರ್ತಿತ್ತು. ಈಗ ಏನಾಗಿದೆ, ನಿಮಗೆ ಭಾರತದ ನಕ್ಷೆಯನ್ನು ಕೊಟ್ಟಿರುವಂಥದ್ದಾಗಿರ್ತದೆ. ಇಲ್ಲಿ ಏಳು ಪ್ಲೇಸ್ಗಳನ್ನು ಕೊಟ್ಟಿದ್ದಾರೆ. A B C D E F G ಅನ್ನೋ ಒಂದು ಏಳು ಪ್ಲೇಸ್ಗಳನ್ನು ಕೊಟ್ಟಿರುವಂಥದ್ದಾಗಿರ್ತದೆ. ಇದರಲ್ಲಿ ಯಾವುದಾದ್ರೂ ಐದು ಪ್ಲೇಸ್ಗಳನ್ನು ಗುರುತಿಸಬೇಕಾಗಿರುವಂಥದ್ದು ಆಗಿರ್ತದೆ. ಈ ಐದು ಪ್ಲೇಸ್ಗಳಿಗೆ ಸಂಬಂಧಿಸಿದಂತೆ ನಾವು five place five marks five day ಚಾಲೆಂಜ್ನಲ್ಲಿ ಇವುಗಳನ್ನು ಹೇಗೆ ಗುರುತಿಸುವುದು ಅನ್ನೋದನ್ನು ನೋಡ್ಕೊಂಡು ಬರೋಣ. ಪೂರ್ತಿಯಾಗಿರುವಂಥ ಐದು ದಿನದ ವಿಡಿಯೋಗಳನ್ನು ವೀಕ್ಷಿಸಿ ಈ ಐದು ದಿನದ ಚಾಲೆಂಜನ್ನು ಕಂಪ್ಲೀಟ್ ಮಾಡಿ ಐದು ಅಂಕಗಳನ್ನು ತಪ್ಪದೇ ಸಂಪಾದನೆ ಮಾಡಿಕೊಳ್ಳುವಂಥದ್ದನ್ನು ನೀವು ಇಲ್ಲಿ ಕಲಿಯಬಹುದಾಗಿರುವಂಥದ್ದಾಗಿರ್ತದೆ. ಜೊತೆ ಜೊತೆಗೆ ಇನ್ನಷ್ಟು ಸಹ ನೀವು ಪ್ಲೇಸ್ಗಳನ್ನು ಗುರುತಿಸಿ ಗುರುತಿಸಿ ಹೆಚ್ಚಿನ ಒಂದು ಅಭ್ಯಾಸವನ್ನು ಸಹ ಮಾಡಿಕೊಂಡಿದ್ದೆ ಆದಲ್ಲಿ ಪರೀಕ್ಷೆಯಲ್ಲಿ ಸಂಪೂರ್ಣ ಯಶಸ್ಸು ಸಂಪಾದನೆ ಮಾಡಿಕೊಳ್ಳುವುದಕ್ಕೆ ನಿಮಗೆ ಇದರಿಂದ ಸಾಧ್ಯವಾಗುವಂಥದ್ದಾಗಿರ್ತದೆ. ಇಲ್ಲಿ ಭಾರತ ನಕಾಶೆಯನ್ನು ಅವರು ಕೊಟ್ಟಿರುವಂಥದ್ದಾಗಿರ್ತದೆ. ಈ ಒಂದು ಐದು ಸ್ಥಳಗಳಿಗೆ ಸಂಬಂಧಿಸಿದಂತೆ ನಾವು ಗುರುತಿಸಬೇಕಾಗಿರುವಂಥದ್ದಾಗಿರ್ತದೆ. ಏಳು ಸ್ಥಳಗಳನ್ನು ಕೊಟ್ಟಿರ್ತಾರೆ, ಅದರಲ್ಲಿ ಐದನ್ನ ಗುರುತಿಸಬೇಕಾಗಿರುವಂಥದ್ದು ಆಗಿರುವಂಥದ್ದಾಗಿರ್ತದೆ. ಈಗ ಬನ್ನಿ ಏನು ಪ್ರಾಕ್ಟೀಸ್ ಮಾಡಿಕೊಳ್ಳೋದು ಅಂತ ಹೇಳಿ ನೋಡ್ಕೊಂಡು ಬರೋಣ. ಇಲ್ಲಿ ನಾವು ಫಸ್ಟ್ ಒಂದು ಮ್ಯಾಪ್ನಲ್ಲಿ ಏಳು ಸ್ಥಳಗಳನ್ನು ತೆಗೆದುಕೊಂಡಿರುವಂಥದ್ದಾಗಿರ್ತದೆ. ಏಳು ಪ್ರಮುಖವಾಗಿರುವಂತಹ ಸ್ಥಳಗಳಿಗೆ ಸಂಬಂಧಿಸಿದಂತೆ ನಾವು ಇಲ್ಲಿ ನೋಡ್ಕೊಂಡು ಬರೋಣ. A B C D E F G ಅಂತ ಹೇಳಿ ಕೊಟ್ಟಿರುವಂಥದ್ದಾಗಿರ್ತದೆ. ಭಾರತ ನಕ್ಷೆಯನ್ನು ಕೊಟ್ಟಿರುವಂಥದ್ದು. ಮೊದಲನೇ ಪ್ರಮುಖವಾಗಿರುವಂಥ ಸ್ಥಳ ಯಾವುದು ಕೇಳಬಹುದು ಅಂದಾಗ ಭಾರತದ ಸಮಯ ನಿರ್ಧಾರಕ ರೇಖಾಂಶಕ್ಕೆ ಸಂಬಂಧಿಸಿದಂತೆ ಒಂದು ಸ್ಥಳವನ್ನು ಕೇಳಬಹುದಾಗಿರುವಂಥದ್ದು. ಇದು ಬಹಳ ಇಂಪಾರ್ಟೆಂಟ್ ಆಗಿರುವಂಥದ್ದು ಆಗಿರುವಂಥದ್ದಾಗಿರ್ತದೆ. ಎಂಬತ್ತೆರಡೂವರೆ ಡಿಗ್ರಿ ಪೂರ್ವರೇಖಾಂಶ ಅಥವಾ ಎಂಬತ್ತೆರಡು ಪಾಯಿಂಟ್ ಮೂರು ಜೀರೋ ಪೂರ್ವರೇಖಾಂಶ ಅಂತಲೂ ಸಹ ಕೇಳುವಂಥದ್ದಾಗಿರ್ತದೆ. ಅಥವಾ ಇದಕ್ಕೆ ಭಾರತದ ಸಮಯ ನಿರ್ಧಾರಕ ರೇಖಾಂಶ ಅಂತ ಹೇಳಿ ಕೇಳುವಂಥದ್ದು ಸಹ ಆಗಿರುವಂಥದ್ದಾಗಿರ್ತದೆ. ಈ ಒಂದು ಪ್ರಶ್ನೆ ಕೇಳುವಂಥ ಸಾಧ್ಯತೆ ಬಹಳಷ್ಟು ಇರುವಂಥದ್ದಾಗಿರ್ತದೆ. ಹಾಗಾಗಿ ಇದನ್ನ ಗುರುತಿಸಿ ಯಾವ ರೀತಿಯಾಗಿ ಪ್ರಾಕ್ಟೀಸ್ ಮಾಡಿಕೊಳ್ಳೋದು ಅನ್ನೋದನ್ನು ಸಹ ನೋಡ್ಕೊಂಡು ಬರೋಣ. ಹೇಗೆ ಒಂದು ಭಾರತ ನಕಾಶೆಯಲ್ಲಿ ಗುರುತಿಸುವುದು ಅನ್ನೋದು ನೋಡೋಣ. ಇನ್ನು ಎರಡನೇ ಸ್ಥಳ ಇರುವಂಥದ್ದು ಕರ್ಕಾಟಕ ಸಂಕ್ರಾಂತಿ ವೃತ್ತ. ಇದು ಸಹ ಸರಿಸುಮಾರಾಗಿ ಭಾರತದ ಮಧ್ಯಭಾಗದಲ್ಲಿ ಹಾದು ಹೋಗುವಂಥದ್ದು, ಅರ್ಧದಷ್ಟು ವಿಭಾಗಿಸುವಂಥದ್ದು ಸರಿಸುಮಾರಾಗಿ ಇರುವಂಥದ್ದಾಗಿರುತ್ತೆ. ಅಥವಾ ಇಪ್ಪತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ ಆಗಿರುವಂಥದ್ದು, ಇಪ್ಪತ್ಮೂರು ಪಾಯಿಂಟ್ ಮೂರು ಡಿಗ್ರಿ ಉತ್ತರ ಅಕ್ಷಾಂಶ ಅಂತಲೂ ಸಹ ಕರೆಯುವಂಥದ್ದು, ಅಥವಾ ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತ ಹೇಳಿ ಕರೆಯುವಂಥದ್ದು. ಈ ಒಂದು ಆ, ಅಂಶವನ್ನು ಗುರುತಿಸುವುದಕ್ಕೆ ಸಂಬಂಧಿಸಿದಂತೆ ಸಹ ಬಹಳ ಪ್ರಮುಖವಾಗಿರುವಂಥ ಪ್ರಶ್ನೆ ಇದಾಗಿರುವಂಥದ್ದಾಗಿರ್ತದೆ. ಇದನ್ನು ತಪ್ಪದೇ ಪ್ರಾಕ್ಟೀಸ್ ಮಾಡಿಕೊಳ್ಬೇಕಾಗಿರುವಂಥದ್ದು. ಇನ್ನು ಇಂದಿರಾ ಕೋಲು ಮತ್ತು ಇಂದಿರಾ ಪಾಯಿಂಟ್ಗಳಿಗೆ ಸಂಬಂಧಿಸಿದಂತೆ ಕೇಳುವಂಥದ್ದಾಗಿರ್ತದೆ. ಪಾಕ್ ಜಲಸಂಧಿ, ಮನ್ನಾರ್ ಖಾರಿ, ಕನ್ಯಾಕುಮಾರಿಗೆ ಸಂಬಂಧಿಸಿದಂತೆ ಪ್ರಶ್ನೆಗಳನ್ನು ಕೇಳುವಂಥದ್ದು ಆಗಿರ್ತದೆ. ಈ ಏಳು ಸ್ಥಳಗಳನ್ನು ಮೊದಲು ಗುರುತಿಸಿ ಪ್ರಾಕ್ಟೀಸ್ ಮಾಡಿಕೊಂಡು ಈ ಒಂದು ಡೇ ಒಂದರಲ್ಲಿ ಪ್ರಮುಖವಾಗಿರುವಂಥ ಹದಿನಾಲ್ಕು ಸ್ಥಳಗಳನ್ನು ಗುರುತಿಸುವಂಥದ್ದನ್ನು ನಾವು ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ನೀವು ಒಂದು ಭಾರತ ನಕಾಶೆಯನ್ನು ತೆಗೆದುಕೊಳ್ಳಿ, ಅದರಲ್ಲಿ ಈ ಏಳು ಸ್ಥಳಗಳನ್ನು ರಿಪೀಟ್ ರಿಪೀಟ್ ಆಗಿ ಗುರುತಿಸಿ ನಿಮ್ಮ ಸ್ನೇಹಿತರಿಗೆ ಅದನ್ನು ತೋರಿಸಿ, ಅವರು ಗುರುತಿಸುವುದಕ್ಕೆ ಕೇಳಿ, ಅವರು ಗುರುತಿಸಿರುವಂಥದ್ರಲ್ಲಿ ಏನಾದರೂ ವ್ಯತ್ಯಾಸಗಳಿವೆ ಅನ್ನೋದನ್ನು ಸರಿಪಡಿಸಿಕೊಂಡು ಪ್ರತಿದಿನ ಯೋ ಐದು ದಿನದ ಒಂದು ಚಾಲೆಂಜ್ನಲ್ಲಿ ಪ್ರಾಕ್ಟೀಸ್ ಮಾಡ್ಕೊಳ್ತಾ ಬರಬೇಕಾಗಿರುವಂಥದ್ದಾಗಿದೆ. ಈಗ ಮೊದಲನೇ ಸ್ಥಳವನ್ನು ಗುರುತಿಸೋಣ. ಯಾವುದು? ಭಾರತದ ಸಮಯ ನಿರ್ಧಾರಕ ರೇಖಾಂಶ. ಇದು ಎಂಬತ್ತೆರಡೂವರೆ ಡಿಗ್ರಿ, ಎಂಬತ್ತೆರಡು ಪ್ಲಸ್ ಮೂರು ಜೀರೋ, ಎಂಬತ್ತೆರಡು ಡಿಗ್ರಿ ಮೂರು ನಿಮಿಷ ಪೂರ್ವ ರೇಖಾಂಶ ಅಂತ ಹೇಳಿ ಕರೆಯುವಂಥದ್ದಾಗಿರ್ತದೆ. ಈ ರೀತಿಯಾಗಿ ಇಲ್ಲಿ ನೀವು ಚಿತ್ರದಲ್ಲಿ ನೀವು ಗಮನಿಸುವಂಥದ್ದು ಹೀಗೆ ಉದ್ದಕ್ಕಾಗಿ ಈ ರೀತಿ ಸರಿಸುಮಾರು ಈ ಒಂದು ಭಾಗದಲ್ಲಿ ಬರುವಂಥದ್ದಾಗಿರ್ತದೆ. ಇದನ್ನ ಗುರುತಿಸಬೇಕಾಗಿರುವಂಥದ್ದು. ಈ ರೀತಿ ಗುರುತಿಸಿ ಇಲ್ಲಿ ನೀವು ಅದನ್ನು ಬರೆದುಕೊಂಡು ಸಹ ಬನ್ನಿ. ಎಂಬತ್ತೆರಡೂವರೆ ಡಿಗ್ರಿ, ಎಂಬತ್ತೆರಡು ಡಿಗ್ರಿ ಮೂವತ್ತು ನಿಮಿಷ ಅಂಥೇಳಿ ಹೀಗೆ ಬರೆದುಕೊಂಡು ಬರ್ಬೋದು. ಅಥವಾ ಭಾರತ ಸಮಯ ನಿರ್ಧಾರಕ ರೇಖಾಂಶ ಅಂತೇಳಿ ಎರಡನ್ನೂ ಸಹ ನೀವು ಪ್ರಾಕ್ಟೀಸ್ ಮಾಡುವಾಗ ಎರಡನ್ನೂ ಬರೆದುಕೊಳ್ಳಿ. ಅಲ್ಲಿ ಪರಿ ಉತ್ತರ ಪತ್ರಿಕೆಯಲ್ಲಿ ಉತ್ತರಿಸ್ತಾ ಇರುವಂಥ ಸಂದರ್ಭದಲ್ಲಿ ಎ ಅಂಥೇಳಿ ಗುರುತಿಸಬಹುದು ಸಹ ಆಗಿರುವಂಥದ್ದಾಗಿರ್ತದೆ. ಈಗ ಬರೆದಿದ್ದೆ ಆದಲ್ಲಿ ಸ್ಥಳ ಎಲ್ಲಿದೆ, ಯಾವುದಿದೆ ಅನ್ನೋದು ನೆನಪಿಟ್ಟುಕೊಳ್ಳುವುದಕ್ಕೆ ಸಾಧ್ಯವಾಗುವಂಥದ್ದಾಗಿರ್ತದೆ. ಹೀಗೆ ಭಾರತ ಸಮಯ ನಿರ್ಧಾರಕ ರೇಖಾಂಶವನ್ನು ಗುರುತಿಸುವಂಥದ್ದು. ಇನ್ನು ಎರಡನೇ ಸ್ಥಳ ಇರುವಂಥದ್ದು ಕರ್ಕಾಟಕ ಸಂಕ್ರಾಂತಿ ವೃತ್ತ, ಇಪ್ಪತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ ಅಂತಲೂ ಸಹ ಇದಕ್ಕೆ ಕರೆಯುವಂಥದ್ದಾಗಿರ್ತದೆ. ಇಪ್ಪತ್ಮೂರು ಪಾಯಿಂಟ್ ಮೂರು ಇರುವಂಥದ್ದು ಆಗಿರುವಂಥದ್ದಾಗಿರ್ತದೆ. ಇದನ್ನು ಈ ರೀತಿಯಾಗಿ ಹೀಗೆ ಸರಿಸುಮಾರು ಅರ್ಧ ಭಾಗದಲ್ಲಿ ಮಧ್ಯದಲ್ಲಿ ಹಾದು ಹೋಗುವಂಥದ್ದಾಗಿರುವಂಥದ್ದಾಗಿರ್ತದೆ. ಈ ಒಂದು ಫಸ್ಟ್ ಚಾಪ್ಟರ್ ಜಿಯೋಗ್ರಫಿಯಲ್ಲಿ ಫಸ್ಟ್ ಚಾಪ್ಟರ್ನಲ್ಲಿ ಈ ಒಂದು ಅಂಶಕ್ಕೆ ಸಂಬಂಧಿಸಿದಂತೆ ಡಿಟೇಲ್ ಆಗಿ ಕೊಟ್ಟಿರುವಂಥದ್ದು ಸಹ ಆಗಿರುವಂಥದ್ದಾಗಿ ನೀವು ಹೀಗೆ ಗುರುತಿಸಿ ಇಲ್ಲಿ ಪ್ರಾಕ್ಟೀಸ್ ಮಾಡಿಕೊಳ್ಬೇಕಾಗಿರುವಂಥದ್ದಾಗಿರ್ತದೆ.
ಇನ್ನು ಇಂದಿರಾ ಕೋಲ್ ಆಗಿರುವಂಥದ್ದು. ಇದು ಇಂದಿರಾ ಕೋಲ್ ಇರುವಂಥದ್ದು ಭಾರತದ ಉತ್ತರ ತುದಿಯಾಗಿರುವಂಥದ್ದು. ಇದನ್ನು ಎಲ್ಲಿ ಗುರುತಿಸ್ತೇವೆ? ಇಲ್ಲಿ ನೋಡಿ, ಭಾರತದ ಉತ್ತರ ಭಾಗದಲ್ಲಿ ಈ ರೀತಿಯಾಗಿ ಒಂದು ಚುಕ್ಕೆಯ ರೀತಿಯಲ್ಲಿ ಅದನ್ನು ಗುರುತಿಸಿ ಲಾಸ್ಟ್ ಕೊನೆಯ ಪಾಯಿಂಟ್ ಇರುವಂಥದ್ದು ಇದು ಇಂದಿರಾ ಕೋಲ್ ಆಗಿರುವಂಥದ್ದು. ಈ ಇಂದಿರಾ ಕೋಲನ್ನು ಇಲ್ಲಿ ಗುರುತಿಸುವಂಥದ್ದು. ಇದನ್ನು ಉತ್ತರದ ತುದಿ ಅಂತ ಹೇಳಿ ಸಹ ಬರೆದಿರುವಂಥದ್ದು. ಇಲ್ಲಿ ನೀವು ಗಮನಿಸಬಹುದು, ಇಲ್ಲಿ ಇಂದಿರಾ ಕೋಲ್ ಅಂತ ಬರೆದಿದ್ದೇವೆ, ಇಲ್ಲಿ ಉತ್ತರದ ತುದಿ ಅಂತ ಹೇಳಿ. ಎರಡೂ ಸಹ ನೆನಪಿಟ್ಟುಕೊಳ್ಳುವುದಕ್ಕೆ, ಪ್ರಾಕ್ಟೀಸ್ ಮಾಡಿಕೊಳ್ಳುವುದಕ್ಕಾಗಿ ನೆನಪಿರಲಿ ಅನ್ನೋ ಒಂದು ಉದ್ದೇಶದಿಂದ ಇದನ್ನು ಇಂದಿರಾ ಕೋಲ್ ಉತ್ತರದ ತುದಿ ಅಂತ ಹೇಳಿ ಬರೆದಿರುವಂಥದ್ದನ್ನು ಗಮನಿಸಬಹುದು. ಎರಡೂ ಸಹ ನೀವು ಹೋಲಿಕೆ ಮಾಡಿಕೊಂಡು ಇಂದಿರಾ ಕೋಲ್ ಅಂತ ಕೇಳಬಹುದು ಅಥವಾ ಭಾರತದ ಉತ್ತರದ ತುತ್ತ ತುದಿ ಅಂತ ಹೇಳಿ ಸಹ ಕೇಳಿದ್ದೆ ಆದಲ್ಲಿ ನೀವು ಗುರುತಿಸುವುದಕ್ಕೆ ರೆಡಿಯಾಗಿರಬೇಕಾಗಿರುವಂಥದ್ದು. ನೆಕ್ಸ್ಟ್ ಪಾಯಿಂಟ್ ಇರುವಂಥದ್ದು ಇಂದಿರಾ ಪಾಯಿಂಟ್. ಇಂದಿರಾ ಪಾಯಿಂಟ್ ಎಲ್ಲಿ ಬರ್ತದೆ? ಭಾರತದ ದಕ್ಷಿಣದ ತುದಿಯಾಗಿರುವಂಥದ್ದು. ಇದು ಎಲ್ಲಿ ಬರ್ತದೆ ನೋಡಿ, ಇಲ್ಲಿ ದ್ವೀಪಗಳಲ್ಲಿ ನೀವು ಗುರುತಿಸಿರುವಂಥದ್ದನ್ನು ಗಮನಿಸಬಹುದು. ಇದನ್ನು ಪಿಗ್ಮಿಲಿಯನ್ ಪಾಯಿಂಟ್ ಅಂತ ಕರಿಬಹುದು ಅಥವಾ ಭಾರತದ ದಕ್ಷಿಣದ ತುದಿ ಅಂತ ಹೇಳಿ ಕರಿಬಹುದು ಅಥವಾ ಇಂದಿರಾ ಪಾಯಿಂಟ್. ಮೂರು ಅಂಶಗಳನ್ನು ಗಮನಿಸಿ. ಇಂದಿರಾ ಪಾಯಿಂಟ್ ಆಗಿರ್ಬೋದು, ಪಿಗ್ಮಿಲಿಯನ್ ಪಾಯಿಂಟ್ ಆಗಿರ್ಬೋದು ಅಥವಾ ಭಾರತದ ದಕ್ಷಿಣದ ತುದಿ ಆಗಿರ್ಬೋದು. ಈ ಮೂರು ಅಂಶಗಳಿಗೆ ಸಂಬಂಧಿಸಿದಂತೆ ಪ್ರಶ್ನೆನ ಸ್ವಲ್ಪ ಬದಲಾವಣೆ ಮಾಡಿ ಕೇಳಿದ್ದೆ ಆದಲ್ಲೂ ಸಹ ಈ ಮೂರನ್ನ ಸಹ ನೀವು ಬರೆದುಕೊಳ್ಳಿ. ಇಲ್ಲಿ ಏನಂತ ಬರ್ಕೊಳ್ಳಿ, ಇಂದಿರಾ ಪಾಯಿಂಟ್ ಅಂತ ಬರ್ಕೊಳ್ಳಿ, ಪಿಗ್ಮಿಲಿಯನ್ ಪಾಯಿಂಟ್ ಅಂತ ಬರ್ಕೊಳ್ಳಿ, ಭಾರತದ ದಕ್ಷಿಣ ತುದಿ ಅಂತ ಹೇಳಿ ಬರ್ಕೊಳ್ಳಿ. ಹೀಗೆ ನೆನಪಿಟ್ಟುಕೊಳ್ಳುವುದಕ್ಕಾಗಿ ಈ ಮೂರು ಅಂಶವನ್ನ ಇಲ್ಲಿ ಬರೆದುಕೊಂಡಿದ್ದೆ ಆದಲ್ಲಿ ನೆನಪಿಟ್ಟುಕೊಳ್ಳುವುದಕ್ಕೂ ಸಹ ಸಾಧ್ಯವಾಗುವಂಥದ್ದು. ಇನ್ನೂ ಒಂದು ಪ್ರಮುಖವಾಗಿರುವಂಥ ಅಂಶ ಆಗಿರುವಂಥದ್ದು ಯಾವುದು? ಪಾಕ್ ಜಲಸಂಧಿ. ಪಾಕ್ ಜಲಸಂಧಿ ಅಂದಾಗ ನಾವು ಸಾಮಾನ್ಯವಾಗಿ ಪಾಕ್ ಪಾಕ್ ಅಂದಾಗ ಪಾಕಿಸ್ತಾನ, ಪಾಕ್ ಪಾಕಿಸ್ತಾನ ಎಲ್ಲ ಹೋಗ್ತೀವಿ, ಮೇಲ್ಗಡೆ ಇರಬಹುದು ಅನ್ನೋ ಗೆಸ್ ಮಾಡುವಂಥದ್ದಾಗಿರ್ತದೆ. ಎಲ್ಲಿರ್ಬೋದು? ಮೇಲ್ ಪಾಕ್, ಪಾಕಿಸ್ತಾನ ಪಾಕ್ ಬಂದಿದೆ, ಹಾಗಾಗಿ ಮೇಲ್ಗಡೆ ಇರ್ಬೋದು ಪಾಕಿಸ್ತಾನದ ಹತ್ತಿರ. ಆದರೆ ಇಲ್ಲಿ ಈ ಒಂದು ಕನ್ಫ್ಯೂಷನ್ ಅನ್ನು ಮಾಡಿಕೊಳ್ಳದೇನೆ ಎಲ್ಲಿ ಗುರುತಿಸಬೇಕಾಗಿರುವಂಥದ್ದು ಪಾಕ್ ಜಲಸಂಧಿ ಅಂದಾಗ ಭಾರತ ಮತ್ತು ಶ್ರೀಲಂಕಾದ ಮಧ್ಯದಲ್ಲಿರುವಂಥ ಒಂದು ಈ ಜಲಸಂಧಿ ಪಾಕ್ ಜಲಸಂಧಿ ಆಗಿರುವಂಥದ್ದು. ಹಾಗಾಗಿ ಎಲ್ಲಿ ಗುರುತಿಸ್ತಾ ಇದ್ದೇವೆ ನೋಡಿ, ಈ ಒಂದು ಇದರಲ್ಲಿ ಸ್ಥಳದಲ್ಲಿ ನೀವು ಕೆಳಗಡೆ ನೋಡಿಸ್ತಾ ನೋಡ್ತಾ ಇರುವಂಥದ್ದಾಗಿರ್ತದೆ. ಭಾರತ ಮತ್ತು ಶ್ರೀಲಂಕಾದ ಮಧ್ಯದಲ್ಲಿ ಪಾಕ್ ಜಲಸಂಧಿಯನ್ನು ಗುರುತಿಸಿರುವಂಥದ್ದು. ಇದರ ಹತ್ತಿರದನೇ ಇನ್ನೂ ಒಂದು ಬರುವಂಥದ್ದಾಗಿರ್ತದೆ ಮನ್ನಾರ್ ಖಾರಿ. ಇಲ್ಲಿ ಎಫ್ ನೀವು ಪ್ಲೇಸನ್ನು ಗುರುತಿಸಿರುವಂಥದ್ದು ಮನ್ನಾರ್ ಖಾರಿಯನ್ನು ನೀವು ಗಮನಿಸಬಹುದಾಗಿರುವಂಥದ್ದಾಗಿರ್ತದೆ. ಇದಿಷ್ಟು ಪ್ಲೇಸನ್ನು ನಾವಿಲ್ಲಿ ನೋಡಿದ್ವಿ. ಮತ್ತೆ ಇನ್ನೂ ಒಂದು ಪ್ಲೇಸ್ ಇರುವಂಥದ್ದು ಕೊನೆಯದಾಗಿ ಜಿ ಇರುವಂಥದ್ದು ಏನಿದೆ, ಕನ್ಯಾಕುಮಾರಿ ಇರುವಂಥದ್ದು. ಕನ್ಯಾಕುಮಾರಿಯಲ್ಲಿ ಬರ್ತದೆ ಭಾರತದ ಭೂಶಿರದಲ್ಲಿ ಕೊನೆಯ ಭಾಗ ಬರುವಂಥದ್ದು. ಎಲ್ಲಿ ಈ ಭೂಮಿ ನಮ್ಮ ಒಂದು ತ್ರಿಕೋನಾಕಾರದಲ್ಲಿ ನಮ್ಮ ಒಂದು ಭಾರತದ ಎಂಡ್ ಪಾಯಿಂಟ್ ಇದೆಯಲ್ಲ ಅಲ್ಲಿರುವಂಥದ್ದು ಕನ್ಯಾಕುಮಾರಿ ಆಗಿರುವಂಥದ್ದು. ಆದರೆ ನಮ್ಮ ಒಂದು ಭಾರತದ ದಕ್ಷಿಣ ಭಾಗದ ಕೊನೆಯ ತುದಿ ಇರುವಂಥದ್ದು ಯಾವುದಿರುವಂಥದ್ದು ಇಂದಿರಾ ಪಾಯಿಂಟ್ ಆಗಿರುವಂಥದ್ದು. ಕನ್ಯಾಕುಮಾರಿಗೂ ಮತ್ತು ಇಂದಿರಾ ಪಾಯಿಂಟಿಗೂ ಸ್ವಲ್ಪ ಕೆಳಗಡೆ ಬಂದರೆ ಈ ಒಂದು ಇಂದಿರಾ ಪಾಯಿಂಟ್ ಬರುವಂಥದ್ದಾಗಿರ್ತದೆ. ಉತ್ತರದಲ್ಲಿ ಕೊನೆಯ ತುದಿ ಇರುವಂಥದ್ದು ಇಂದಿರಾ ಕೋಲ್ ಆಗಿರುವಂಥದ್ದು. ಹೀಗೆ ನಾವು ಈ ಒಂದು ಏಳು ಸ್ಥಳಗಳನ್ನು ಇಲ್ಲಿ ನೋಡ್ಕೊಂಡು ಬಂದಿರುವಂಥದ್ದಾಗಿದೆ. ಈ ಏಳು ಸ್ಥಳಗಳನ್ನು ನೀವು ನೀವು ಒಂದು ಭಾರತ ನಕಾಶೆಯಲ್ಲಿ ಗುರುತಿಸಿ ಪ್ರಾಕ್ಟೀಸ್ ಮಾಡಿಕೊಳ್ಬೋದಾಗಿರುವಂಥದ್ದು.
ಇದು ಪರೀಕ್ಷೆಗೆ ಬಹಳ ಉಪಯೋಗಕಾರಿ ಸಹ ಆಗುವಂಥದ್ದು ಸಹ ಆಗಿರುವಂಥದ್ದಾಗಿರ್ತದೆ. ಇನ್ನು ನೆಕ್ಸ್ಟು ಇನ್ನೂ ಒಂದಿರುವಂಥದ್ದು ಏಳು ಸ್ಥಳಗಳನ್ನು ಮತ್ತೆ ನೋಡ್ಕೊಂಡು ಬರೋಣ. ನಿಮಗೆ ಕೊಟ್ಟಿರುವಂಥ ಭಾರತ ನಕ್ಷೆಯಲ್ಲಿ ಯಾವುದಾದ್ರೂ ಐದು ಸ್ಥಳಗಳನ್ನು ಗುರುತಿಸಿ ಅಂತ ಹೇಳಿ ಕೇಳುವಂಥದ್ದಾಗಿರ್ತದೆ. ಈಗ ನಾವು ಸೀರಿಯಲ್ ಪ್ರಕಾರದಲ್ಲಿ ನೋಡ್ಕೊಂಡು ಬರ್ತಾ ಇದ್ದೇವೆ, ಯಾವುದಾದ್ರೂ ಐದನ್ನು ಗುರುತಿಸುವುದಕ್ಕೆ ಕೇಳಬಹುದಾಗಿರುವಂಥದ್ದು ಆಗಿರ್ತದೆ. ಇಲ್ಲಿ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಪ್ರಯಾಗ್ರಾಜು, ಕೊಂಕಣ ತೀರ, ಮಲಬಾರ್ ತೀರ, ಕೋರಮಂಡಲ ತೀರ, ಉತ್ಕಲ ತೀರ, ಛತ್ರಪತಿ ಶಿವಾಜಿ ಮಹಾರಾಜ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ. ಈ ಏಳು ಸ್ಥಳಗಳಿಗೆ ಸಂಬಂಧಿಸಿದಂತೆ ಈಗ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಭಾರತ ನಕಾಶೆ ಒಂದರಲ್ಲಿ ನಾವೇನು ಪ್ರಾಕ್ಟೀಸ್ ಮಾಡಿದ್ದೇವೆ, ಏಳು ಸ್ಥಳಗಳನ್ನು, ಪ್ರಮುಖವಾಗಿರುವಂಥ ಏಳು ಸ್ಥಳಗಳನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ಬಂದಿರುವಂಥದ್ದು. ಈಗ ಮತ್ತೆ ಏಳು ಸ್ಥಳಗಳನ್ನು ಇವತ್ತಿನ ದಿನದ ಚಾಲೆಂಜ್ನಲ್ಲಿ ಎರಡು ನಕಾಶೆಯಲ್ಲಿ ಈ ಏಳು ಏಳು ಹದಿನಾಲ್ಕು ಸ್ಥಳಗಳನ್ನು ಗುರುತಿಸಿ ಪ್ರಾಕ್ಟೀಸ್ ಮಾಡ್ಕೊಳ್ಬೇಕಾಗಿರುವಂಥದ್ದು. ಈ ಒಂದು ದಿನದಲ್ಲಿ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯಾವುದು ಕಮೆಂಟ್ ಮಾಡಿ ತಿಳಿಸಿ. ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಹೇಳಿ ಕರೆಯುವಂಥದ್ದು ಯಾವುದು ಮೊದಲು ಕಮೆಂಟ್ ಮಾಡಿ, ಆನಂತರ ನಾವು ಗುರುತಿಸೋಣ. ಹೌದಾ? ಕಮೆಂಟ್ ಮಾಡಿದ್ರೆ ನೆಕ್ಸ್ಟ್ ನೋಡೋಣ ಬನ್ನಿ. ಇರುವಂಥದ್ದು ಯಾವುದು? ದೆಹಲಿ. ದೆಹಲಿಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಹೇಳಿ ಹೆಸರಿರುವಂಥದ್ದು. ಇಲ್ಲಿ ನಾವು ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಹಾಕಿದೆವು, ಇಲ್ಲಿ ದೆಹಲಿ ಅಂತ ಹೇಳಿ ಬರೆದಿರುವಂಥದ್ದು. ಅದೇ ಪ್ಲೇಸು ಹೀಗೆ ಬರೆದಿರುವಂಥದ್ದು. ಯಾಕಂದ್ರೆ ಯಾವ್ದಂದಾಗ್ನೂ ನಿಮ್ಗೆ ಕನ್ಫ್ಯೂಸ್ ಆಗಬಾರ್ದು, ಎರಡೂ ನೆನ್ಪಿಟ್ಕೊಳ್ಬೇಕಾಗಿರುವಂಥದ್ದು. ದೆಹಲಿ, ಇಂದಿರಾ ಗಾಂಧಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಇಲ್ಲಿ ನೀವು ಎರಡನ್ನೂ ಸಹ ಗಮನಿಸುವಂಥದ್ದು ಆಗಿರುವಂಥದ್ದಾಗಿ. ನೆಕ್ಸ್ಟು ಪ್ರಯಾಗ್ರಾಜ್ಗೆ ಸಂಬಂಧಿಸಿದಂತೆ ಒಂದು ಪ್ರಶ್ನೆ ಕೇಳಬಹುದಾಗಿರುವಂಥದ್ದಾಗಿರ್ತದೆ. ಇದು ಸಹ ಇಂಪಾರ್ಟೆಂಟ್ ಆಗಿರುವಂಥದ್ದು. ಪ್ರಯಾಗ್ರಾಜ್ ಎಲ್ಲಿ ಬರ್ತದೆ? ಈ ಒಂದು ಸ್ಥಳವನ್ನು ನೀವು ಗಮನಿಸ್ತಾ ಇದ್ರೆ ಇಲ್ಲಿ ಪ್ರಯಾಗ್ರಾಜ್ ಇರುವಂಥದ್ದು. ಇನ್ನು ನೆಕ್ಸ್ಟ್ ಇರುವಂಥದ್ದು ಕೊಂಕಣ ತೀರ ಇರುವಂಥದ್ದು. ಕೊಂಕಣ ತೀರ ಎಲ್ಲಿ ಬರ್ತದೆ ನೋಡಿ, ಇಲ್ಲಿ ಈ ಒಂದು ಪ್ರದೇಶದಲ್ಲಿ ಕೊಂಕಣ ತೀರ. ಕೊಂಕಣ ತೀರವನ್ನು ಈ ರೀತಿಯಾಗಿ ಹಿಂಗೆ ಇದೊಂದು ಆ ತೀರ ಪ್ರದೇಶ ಆಗಿರುವಂಥದ್ದು. ತೀರ ಪ್ರದೇಶ ಅಂದಾಗ ಪೂರ್ತಿ ಒಂದೇ ಪ್ಲೇಸ್ ಇರೋದಿಲ್ಲ, ಅಲ್ಲಿನಿಂದ ಇಲ್ಲಿವರೆಗೆ ಇರುವಂಥದ್ದನ್ನು ನೀವು ತೀರ ಪ್ರದೇಶವನ್ನು ಗುರುತಿಸಬೇಕಾಗಿರುವಂಥದ್ದು. ಇದು ಕೊಂಕಣ ತೀರ ಆಗಿರುವಂಥದ್ದು ಆಗಿರುವಂಥದ್ದಾಗಿರುತ್ತೆ. ನೆಕ್ಸ್ಟ್ ಇರುವಂಥದ್ದು ಈ ಮಲಬಾರ್ ತೀರ ಗುರುತಿಸಬೇಕಾದಾಗ ಮಲಬಾರ್ ತೀರ ಇಲ್ಲಿ ಕೆಳಗಡೆ ಬರುವಂಥದ್ದು. ಕೊಂಕಣ ತೀರ ಆದ ನಂತರ ಮಲಬಾರ್ ತೀರ ಇಲ್ಲಿ ಬರುವಂಥದ್ದು. ನೆಕ್ಸ್ಟ್ ಇರುವಂಥದ್ದು ಕೋರಮಂಡಲ ತೀರ. ಈ ಕಡೆ ಭಾಗದಲ್ಲಿ ನೀವು ಗಮನಿಸ್ತಾ ಇದ್ರೆ ಕೋರಮಂಡಲ ತೀರ ಇರುವಂಥದ್ದು. ಇದು ಆದ ನಂತರ ಇನ್ನೊಂದು ಪ್ರಶ್ನೆ ಇರುವಂಥದ್ದು ಉತ್ಕಲ ತೀರ ಇರುವಂಥದ್ದು. ಈ ನಾಲ್ಕರಲ್ಲಿ ಯಾವುದಾದ್ರೂ ಒಂದು ಕೇಳುವಂಥದ್ದಾಗಿರುವಂಥದ್ದಾಗಿರ್ತದೆ. ಕೊಂಕಣ ತೀರ ಕೇಳ್ಬೋದು, ಮಲಬಾರ್ ತೀರ ಕೇಳ್ಬೋದು, ಕೋರಮಂಡಲ ತೀರ ಕೇಳ್ಬೋದು, ಉತ್ಕಲ ತೀರ ತೀರ ಕೇಳ್ಬೋದು. ಈ ನಾಲ್ಕರಲ್ಲಿ ಯಾವ್ದು ಕೇಳಿದ್ರು ನೀವು ಪ್ರಾಕ್ಟೀಸ್ ಮಾಡ್ಕೊಂಡಿರೋ, ಕನ್ಫ್ಯೂಸ್ ಆಗಬೇಡಿ. ಎಲ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ರೆ ಮೇಲ್ಗಡೆಯಿಂದ ಈ ಕಡೆಯಿಂದ ಪ್ರಾರಂಭಿಸ್ತಾ ಇದ್ರಿ. ಏನಿದ್ರೆ ಫಸ್ಟ್ ಕೊಂಕಣ ತೀರ ಇದೆ, ಅದರ ಕೆಳಗಡೆ ಮಲಬಾರ್ ತೀರ ಇದೆ. ಈ ಕಡೆ ಭಾಗದಲ್ಲಿ ಬಂದಾಗ ಏನಿರುವಂಥದ್ದು ಮಲಬಾರ್ ತೀರ ಆದ ನಂತರ ಕೋರಮಂಡಲ ತೀರ ಇರುವಂಥದ್ದು ಉತ್ಕಲ. ಕೊಂಕಣ, ಮಲಬಾರ್, ಕೋರಮಂಡಲ, ಉತ್ಕಲ, ಈ ನಾಲ್ಕು ಹೀಗೆ ಸೀರಿಯಲ್ ಪ್ರಕಾರ ಬಂದಾಗ ಹೀಗೆ ಆಗುವಂಥದ್ದಾಗಿರ್ತದೆ. ಈ ಕಡೆಯಿಂದ ಬಂದರೆ ಉತ್ಕಲ ತೀರ, ಕೋರಮಂಡಲ ತೀರ, ಮಲಬಾರ್ ತೀರ, ಕೊಂಕಣ ತೀರ ಹೀಗೆ ಬರುವಂಥದ್ದಾಗಿರ್ತದೆ. ನಾಲ್ಕನ್ನು ಸೀರಿಯಲ್ ಪ್ರಕಾರದಲ್ಲಿ ನೆನಪಿಟ್ಕೊಳ್ಳಿ. ಯಾವುದು ಕೇಳಿದರೂ ಸಹ ಉತ್ತರಿಸುವುದಕ್ಕೆ ರೆಡಿಯಾಗಿರಬೇಕು.
ಬೇಕಾಗಿರುವಂಥದ್ದು ಆಗಿರುವಂಥದ್ದು. ನೆಕ್ಸ್ಟು ಕೊನೆಯದಾಗಿರುವಂಥದ್ದು ಯಾವುದು? ಛತ್ರಪತಿ ಶಿವಾಜಿ ಮಹಾರಾಜ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಯಾವುದು? ಮುಂಬೈ ವಿಮಾನ ನಿಲ್ದಾಣಕ್ಕೆ ಛತ್ರಪತಿ ಶಿವಾಜಿ ಮಹಾರಾಜ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಅಂತ ಹೇಳಿ ಕರೆಯುವಂಥದ್ದು ಆಗಿರುವಂಥದ್ದು. ಹೀಗೆ ಇವತ್ತಿನ ದಿನದ ಚಾಲೆಂಜ್ನಲ್ಲಿ ನಾವು ಏನು ನೋಡಿದ್ದೇವೆ? ಮೊದಲನೇ ನಕಾಶೆ, ಎರಡನೇ ನಕಾಶೆ, ಈ ಎರಡೂ ನಕಾಶೆಗಳನ್ನು ನಾವು ಇಲ್ಲಿ ಗುರುತಿಸಿಕೊಂಡು ಬಂದಿರುವಂಥದ್ದು, ಸ್ಥಳಗಳನ್ನು ಗುರುತಿಸಿಕೊಂಡು ಬಂದಿರುವಂಥದ್ದು ಒಟ್ಟು ಹದಿನಾಲ್ಕು ಸ್ಥಳಗಳನ್ನು ಗುರುತಿಸ್ತೇವೆ. ಈ ಹದಿನಾಲ್ಕು ಸ್ಥಳಗಳಲ್ಲಿ ನಿಮಗೆ ಯಾವ ಸ್ಥಳ ಕೇಳಿದರೂ ಸಹ ಉತ್ತರಿಸುವುದಕ್ಕೆ ರೆಡಿಯಾಗಿರಬೇಕಾಗಿರುವಂಥದ್ದು. ಡೇ ಒನ್ನ ಚಾಲೆಂಜ್ನಲ್ಲಿ ಇವಿಷ್ಟು ಸ್ಥಳಗಳನ್ನು ನಾವು ಈಗ ಗುರುತಿಸ್ತೇವೆ. ಹೀಗೆ ಫೈವ್ ಡೇ ಚಾಲೆಂಜನ್ನು ನಾವು ಕಂಪ್ಲೀಟ್ ಮಾಡ್ಕೊಂಡು ಬರ್ತಾ ಇರುವಂಥದ್ದು. ಫೈವ್ ಮಾರ್ಕ್ಸ್ ಸಂಪಾದನೆ ಮಾಡುವುದಕ್ಕಾಗಿ five day challenge ಆಗಿ ತೆಗೆದುಕೊಂಡಿರುವಂಥದ್ದು. ಈ ಚಾಲೆಂಜನ್ನು ನೀವು ಕಂಪ್ಲೀಟ್ ಮಾಡ್ತಾ ಕಂಪ್ಲೀಟ್ ಮಾಡ್ತಾ ಫೈವ್ ಮಾರ್ಕ್ಸ್ ಕಂಪಲ್ಸರಿಯಾಗಿ ಸಂಪಾದನೆ ಮಾಡಿಕೊಳ್ಳುವುದಕ್ಕಾಗಿ ಪ್ರಯತ್ನಿಸಬಹುದಾಗಿರುವಂಥದ್ದಾಗಿರ್ತದೆ. ಇನ್ನೂ ಪ್ರತಿದಿನ ನೀವು ಇನ್ನಷ್ಟು ಸ್ಥಳಗಳನ್ನು ಗುರುತಿಸಿ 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 ರೆಡಿ ಆಗಬಹುದು ಸಹ ಆಗಿರುವಂಥದ್ದಾಗಿರ್ತದೆ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ಈ ಒಂದು ಐದು ದಿನಗಳ ವಿಡಿಯೋಗಳನ್ನು ವೀಕ್ಷಿಸುವುದಕ್ಕಾಗಿ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಷನನ್ನು ಪ್ರೆಸ್ ಮಾಡಿ, ಆಲ್ ಅಂಥೇಳಿ ನೀವು ಕ್ಲಿಕ್ ಮಾಡಿ. ಮುಂಬರುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನನ್ನು ಫ್ರೀಯಾಗಿ ನೀವು ನಿಮ್ಮ ಮೊಬೈಲ್ನಲ್ಲಿ ಪಡೆದುಕೊಂಡು ನೀವು ವೀಕ್ಷಣೆ ಮಾಡ್ಕೊಂಡು ಬರ್ಬೋದಾಗಿರುವಂಥದ್ದಾಗಿರ್ತದೆ. ನಿಮ್ಮ ಸ್ನೇಹಿತರಿಗೂ ಸಹ ಇದನ್ನು ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.